ಲೇಳಮ್ಮ, ನಾವ್ ಇಲ್ಲೇನ ಬಚ್ಚಿಲ್ದಿರೋದು?
ಲೇ, ನಾವು ಕೆಂಪು ಬಸ್ಸಾಗ ಬಂದಿಲ್ಲ, ನೀಲಿ ಬಸ್ಸಾಗ ಬಂದಿದ್ದು.
ಹೌದಾ? ಅಯ್ಯೋ, ಬಿರಿನ ಬಣ್ಣ ಹಾಕಿದವಳಲ್ಲಮ್ಮ ದೀಪಾವಳಿ ಹಬ್ಬಕ್ಕ ಪೂಜೆ ಮಾಡಕ್ಕ.
ಇಲ್ಲಲೇ, ನೀಲಿ ಬಸ್ ಅದು, ಇದ್ಯಾವ್ದೋ ಬೇರೆ ಬಸ್ಲೇ.
ಅಯ್ಯೋ, ಎಂತ ತೆತ್ತಾಯ್ತಲ್ಲಮ್ಮ. ಆರಾತ ಅರತ ಹ್ಮ್ ಅರತ ಆರಿಕ ಅರತ ಆರಿಕ ಹಂಗಂದ್ರೆ ಏನಲ್ಲಮ್ಮ?
ಲೇ, ಬಸ್ ಮೇಲೆ ಇರೋದು ಓದೆ.
ಅದೇನಮ್ಮ ಓದ್ತಾಡೋದು ನಾನು. ಆ ರ ಬಿ ಕು ಕ ಕೆ.
ನಾನು ಆವತ್ತು ಹೇಳಿದ್ನಿ, ಒಂದು ನಾಲ್ಕು ಅಕ್ಷರ ಕಲ್ಕಳೆ ಪಾಪಯೇ ಅಂತ. ನನ್ನ ಮಾತು ಕೇಳ್ದ? ನೋಡ್ದೆ, ಇವಾಗ ಬಸ್ ಮೇಲೆ ಇರೋದು ಓದಕ್ ಬರ್ತಾ ಇಲ್ಲ ನಿಂಕ? ಹಾ.
ಹೇಳಮ್ಮ, ನಾಲ್ಕೇನ ಹತ್ತು ತೆತ್ತಣಿದ್ದೀನಿ ನಾನು. ಹ್ಞೂ, ನಾಲ್ಕು ಹತ್ತಡ ಅಲ್ಲ, ಹತ್ತು ಹತ್ತಡ ಕಲ್ಕೊಂಡಿದ್ದೀನಿ ನಾನು. ಏ, ಬಾಣ್ತಂದಿಡು ನೀನು.
ಅದು ಎಲ್ಲಿ ಹೋಗ್ತಾ ಬಸ್ ನೋಡೆ, ಅದ್ರ ಮ್ಯಾಗ ಹಾಕೋರ ಬೋರ್ಡು.
ಹ್ಞೂ, ಅದೇ ಅದೇ. ಹ್ಞೂ, ನಗು ನನ್ನ ಕಗೊಂಬನ್ನಿ, ಚೆನ್ನಾಗಿತ್ತು.
ಓಲೆ ಇಲ್ಲ ಅಲ್ಲಿ ಯಾರನ್ನ ಕೇಳಿ.
No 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 ಅಣ್ಣ. Hi baby, tell me. No, tell me ಅಲ್ಲ, ನಮ್ಮೂರ ಹೆಸರು ಚಿದಾಪುರ. ಹ್ಞೂ, ಈ ಬತ್ತಿ ಎಲ್ಕೋತೈತೆ ಅಂತ ನಾನು ಹೇಳಣ. ಅಣ್ಣ ಅಂತ ಕರಿಬೇಡ ನನ್ನನ್ನ. ತಮ್ಮ, ಈ ಬತ್ತಿ ಎಲ್ಕೋತದೆ ನೋಡ. ರಾಯಚೂರು, ರಾಯಚೂರು, ರಾಯತೂರು. ಅದೆಲ್ಲದೆ ರಾಯಚೂರು ಎಲ್ಲನ ಇರೋದು? ಅದ ಭೂಮಿ ಮೇಲೆ, ಭೂಮಿ ಮೇಲೆ. ಅಯ್ಯ ಮುಂದೆ ಮಗನ, ಭೂಮಿ ಮೇಲೆ ಇರೋದು ಅಂತ ನಂತು ಗೊತ್ತಾ? ಕಲ್ಲರ ನಿಂತಲ್ಲ ಏನ ನಿಂತಿರ್ತವೆ ಅಂತ ಮಾತಾಡಿಯಾ? ಹಾ, ಇಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೋಗೋ ಬತ್ತಿ ಎಲ್ಲಿರೋದು? ಚಿಕ್ಕಬಳ್ಳಾಪುರಕ್ಕೆ ಹೋಗೋ ಬಸ್ ಆ ಕಡೆ ಹೋಗ್ಬೇಕು, ಆ ಕಡೆ, ಆ ಕಡೆ. ಆ ಕಡೆ ಹೋಯಕ? ಸರಿ ಬಿಡು, ಆತು. ಲಮ್ಮ, ಆ ಕಡೆ ಹೋಯಕಂತಲೇ.
ಹ್ಞೂ ಸರಿ, ನಡಿ ಹೋಗೋಣ. ಲೇ, ಅವ್ನು ನಮ್ಮಿಂದನೇ ಬರ್ತಾವನ್ಲೇ.
ಅದೇ ಸರಿ ನೋಡ್ತೀನಿ. ಲೇ, ಯಾಕ ನಮ್ಮಿಂದನೇ ಬತ್ತಾಡೋದು ನೀನು? ಏನ್ ಮಾಡ್ತತ್ತು ಬೆಂತಿತ್ತ ಒದ್ದ ಬಿಟ್ಟಿನಿ ನರಿ ನರಿಯ. ನೀವು ಬಸ್ ಸ್ಟಾಪ್ ತೋರ್ಸಕ್ ಬಂದಿದ್ದ ತೋತಿರ ತಾನೆ? ಇಲ್ಲಿಂದ ದಾದ ತಲೆ ಮಾರು, ಖಾಲಿ ಮಾರು ಇಲ್ಲಿಂದ. ಲಮ್ಮ, ಎಲ್ಲೇ ಬಚ್ಚು? ಹಾ.
ಲೇ, ನಾವು ನೀಲಿ ಬಸ್ಸಾಗೆ ಬಂದಿದ್ದು. ಹ್ಞೂ.
ಲಮ್ಮ ಲಮ್ಮ, ಅಲ್ಲೂರಿ ಅಲ್ಲೂರಿ. ಚೂರ ನೀನು ದದನು.
ಎಲ್ಲಿ?
ತಿರುಗ ತಿರುಗ, ಆ ಕಡೆ ತಿರುಗಿ.
ಲೇ, ಎತ್ತೋತಾರ ಬಿಡ.
ಲಮ್ಮ, ಓತಕ ಓತು ಓತು. ಹ್ಞೂ, ಅಲ್ಲಿ ನಿಂಕನು ಊಟ ತಿಂದವ್ ನೋಡು. ಓತಕ ಓತವ್ರೆ. ನರಿಯ ನರಿಯ, ಬಿರಿ ಬಿರ್ನ.
ಹೋಟೆಲ್ ಹೋಟೆಲ್ ಕೇಳ್ಕೆ ಹೋತಾರದು.
ಯಾ ಏನ ಚಿನ್ನಕ ಓತವ್ರೆ ನರಿಯ. ಏನನ್ ಮಾತಾಡ್ತಾರೆ ನೋಡೋಣ. ನರಿಯ ನರಿಯ, ಬಿರಿ ಬಿರ್ನ.
ಅಲ್ಲೇ ಆ ಸರ್ವಜಿ ಅಷ್ಟೆಲ್ಲ ರಾಮಾಯಣ ಮಾಡಿ ಇವನ್ಗೂ ಹೊಡೆದು ಅವಳು ಹೊಡೆದು ಇವ್ರಿಬ್ರಿಗೂ ಮಾನ ಮರ್ಯಾದೆ ಇಲ್ಲೇನೆ. ಮಾನ್ಗೆಟ್ಟು ಹೋಗಿ ಹಾಳಾದು ಸರೋಜಿ ಅದು ಎತ್ಕೊಳ್ದು ಅದ ಅದೇನ್ ಕತೆನ. ಹೋಗಿ ಇವಳು ಹತ್ತುಟ್ಟೋಗ. ಮನೆಗೆ ಇನ್ನೊಬ್ರು ನೆಂಟ್ರವಳೆ, ಇವಳು ಮೂರನೇವಳು. ಹ್ಞೂ, ಬೇಕೇನೆ ಇವನ್ಕಿದೆಲ್ಲ ನೀನು?
ಲೇಲಮ್ಮ, ಇವಳು ಪಚ್ಚು ಚುನಾಣಿ ಪಚ್ಚು ತೆತಂದು ತಡಾಗಿ ಎತ್ತಿದೆ ಮೂಡು. ಹ್ಮ್ ದೀಕ. ಹ್ಮ್.
ಬರ್ ಬರ್ರಿ, ಅದು ಹತ್ತೋತಾರ ನೋಡೋಣ.
I love you aunty. ಆ Aunty, I love you aunty. I love you, I love you.
ಏನಂತೆ?
I love you aunty. ಅಮ್ಮ, I love you aunty ಅಂತ ಹೇಳ್ತಾಳೆ ನಂಕ.
ಹ್ಞೂ ಹೇಳ್ರಿ, ಹೇಳ್ತಾನೆ ಬಿಡು. ಬಾ, ನಾ ಹೋಗೋಣ ಬಾ.
Aunty, I will marry you aunty. ಆ ಊಟನ ಊಟ ಇಲ್ಲ, ನಾವೇ ಬೆಳಗ್ಗೆ ತಿಡ್ದು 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 ತುತ್ತಾಗ್ಬಿಡ್ತೀರಿ. ಊಟ ಇಲ್ಲ, ಓಟ್ಲಕ್ಕ ಬಾ ತುತ್ತೀರಿ ಊಟ. ಹ್ಮ್. ಅಯ್ಯೋ aunty, I will marry you aunty. ಮ್ಯಾರಿನ ಓರಿನ ಓ ತಲೆ ನಮ್ಮ ನೆರಿಯ ನೆರಿಯ ಅವರು ತಪ್ಪಂಬುತ್ತಾರವ.
ಹ್ಞೂ ಬಾ ಬಾ. ಸುನಂದಿ, ಏನು ಬೇಕು ತಗೋ.
ದೊಡ್ಡನೆ, ಪಿಕ್ಚರ್ ಚೆನ್ನಾಗಿತ್ತಲ್ಲ?
ಹ್ಞೂ ಚೆನ್ನಾಗಿತ್ತು. ನೀನು ನಾನು ಎಷ್ಟು ದಿನ ಆಯಿತು ಪಿಕ್ಚರ್ಗೆ ಹೋಗಿ? ಹಾಂ
ಅದೇ ಅದೇ. ಎಲ್ಲಿ ನೀನು ಎಲ್ಲೂ ಕಾಣಿಸ್ತಾನೆ ಇಲ್ಲ ಸರೋಜಿ?
ಎಲ್ಲ ಚಿಕ್ಕ ಮಗಳ ಮನೆಗೆ ಹೋಗಿರ್ಬೇಕು. ಹ್ಞೂ ಅವಳಿಗೆ ಇನ್ನೇನು ಕೆಲಸ? ಆ ಮನೆಯಿಂದ ಈ ಮನೆಗೆ ತಿರ್ಗೋದು, ಈ ಮನೆಯಿಂದ ಆ ಮನೆಗೆ ತಿರ್ಗೋದು. ಹೆಂಗೋ ಇಬ್ಬರು ಚೆನ್ನಾಗಿರೋರು ಮನೆಗೆ ಸೇರ್ಕೊಂಡವ್ರೆ. ಎಲ್ಲನೋ ಒಂದು ಹತ್ರ ಕಾಲ ಕಂಡು ಬಿಡು. ಮನೆಗಿದ್ರೆ ಏನೇನೋ ಒಂದೊಂದು ಕಿತಾಪತಿ ತೆಗಿತಾಳೆ. ಹ್ಞೂ
ನಿನ್ನ ಮಗನ ಒಂದ್ಸತಿ ನಮ್ಮ ಮನೆ ಹತ್ರ ಕೆತ್ಕೊಂಬಾ.
ಹ್ಞೂ ಸತಿ ಯಾವಾಗ ಎತ್ಕೊಂಬತ್ತೀನಿ ಬಿಡು ಸುನಂದಿ.
Aunty, I love you aunty.
ಏಯ್, ನಾನು ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ.
ನಮ್ಮೂರಲ್ಲಿ ನನ್ನ ಗುರ್ತಿದ್ಬಿಟ್ಟೆ ದೊಡ್ಡನೆ. ಇರು ಇರು, ಒಂದು ಕೆಲಸ ಮಾಡ್ತೀನಿ ಇರು.
ವಾ ವಾ ವಾ, ಸೂಪರ್ ಸೂಪರ್.
ಯಾರು ಗುರ್ತಿಡ್ಕೊತ್ ನನ್ನನ್ನು. ಹ್ಞೂ
ಗುರ್ತಿಡಿಯಲ್ಲ ಬಿಡು. ಹ್ಞೂ
ಹೇಳಮ್ಮ, ಚುನನ್ನಿ ಯಾರು ನೋಕುದು ಅಂದ್ಬಿಟ್ಟು ಕನು ಪೆತ್ತುಲು ಟೋಪಿ ಹಾಕೊನೋಳೆಲ್ಲಮ್ಮ. ಅಲ್ಲೇ ತುನನಿ ತುನನಿ.
ಅದೇ ಅದೇ ತಿಳಿತಾತ್ ನೋಡಿ. ಸರನೂ ಅದೇ, ಸೀರೆನೂ ಅದೇ. ಹಾಂ, ಇವನ್ಗೇನೋ ಬಂದಿರೋದು ಬರಬಾರ್ದು ರೋಗ, ಇವನು ಎದುರು ಬಿದ್ದು ಹೋಗ.
ದೊಡ್ಡನೆ, ಎಮ್ಮೆ ತಕೊಳಕ್ಕೆ ಕಾಸು ಕೊಡ್ತೀನಿ ಅಂತ ಹೇಳ್ದಲ್ಲ ಎಲ್ಲ?
ಕೊಡ್ತೀನಿ ಸುನಂದಿ, ಕೊಡ್ತೀನಿ. ನೀನು ಕೊಡ್ತೀರ ಇನ್ನು ಯಾರು ಕೊಡಲಿ? ಹಾಂ ಕೊಡ್ತೀನಿ, ಐವತ್ತು ಸಾವಿರ ಸುಮ್ಮನೆ ಇರು.
ಕೊಡು ದೊಡ್ಡನೆ.
ಕೊಡ್ತೀನಿ ಕೊಡ್ತೀನಿ.
ಏನು ಇದಕ್ಕಿದ್ದಂಗೆ ಇವಾಗ ಪಿಕ್ಚರ್ ಕರ್ಕೊಂಬಂದ್ಬಿಟ್ಟಿದ್ದು?
ಏ ನಾಳೆ ಹಬ್ಬ ಅಲ್ಲ, ಎಲ್ಲರಿಗೂ ಹಬ್ಬದ ಕಡೆ ಗಮನ ಇರ್ತದೆ, ಅದಕ್ಕೆ ಕರ್ಕೊಂಬಂದ್ಬಿಟ್ಟಿದ್ದು ನಿನ್ನ. ಹ್ಞೂ
ಹೌದೌದು, ಎಲ್ಲ ಹಬ್ಬದ ಬಿಸಿನಾಗಿತ್ತಾರೆ, ನಮ್ಮ ಕಡೆ ಯಾರು ಗಮನ ಕೊಡಲ್ಲ. ಹ್ಞೂ ಹಬ್ಬಕ್ಕೆ ನಂಗೆ ಏನು ತಗೊಡಲ್ಲ ದೊಡ್ಡನೆ?
ಅದೇ ಅದೇ. ಏನು ಬೇಕು ಹೇಳು ಸುನಂದಿ, ಏನು ಬೇಕು ತಕ್ಕೊಡ್ತೀನಿ. ಸೀರೆ ಬೇಕಾ, ಒಡವೆ ಬೇಕಾ, ಏನು ಬೇಕು ಕೇಳು. ಹೇಳುವ ಮಕ್ಕಷ್ಟು ಮಣ್ಣಾಕ ಎತ್ತು ತಾಯಿ ಕೈ ಓದ್ಕೊ. ಒಂದು ಜಾಕೆಟ್ ಬಟ್ಟೆ ತಕ್ಕೊಟ್ಟು ಹೋಗ್ತಾ ಇಲ್ಲ ನನ್ನ ಮಗನ್ಕ. ಇವಳು ಅವಳಕ್ಕೂ ಸೀರೆ ತಕ್ಕೊಡ್ತಾನಂತೆ, ಒಡವೆ ತಕ್ಕೊಡ್ತಾನಂತೆ ನೋಡ್ದ? ಹಾಂ, ತಿಕ್ಕ ತೊಳೆದು ಮಕ್ಕ ತೊಳೆದು ದೊಡ್ಡದು ಮಾಡಿರೋಳು ನಾನು. ಇವತ್ತಿಗೂ ನಂಗೆ ಒಂದು ಜಾಕೆಟ್ ಪೀಸ್ ಇಲ್ಲಲೇ. ಒಡ ಹುಟ್ಟಿ ತಂಗಿಕ ಒಂದು ಹಬ್ಬಕ್ಕೆ ಸೀರೆ ತಗೊಂಡು ಕೊಟ್ಟಿಲ್ಲ. ಇವಾಗ ಇವಳಿಗೆ ಏನು ಬೇಕೋ ತಕ್ಕೊಡ್ತೀನಿ ಅಂತ ಹೇಳ್ತಾನಲ್ಲ, ಎಂತ ನನ್ನ ಮಗನಿರ್ಬೇಕು ಇವನು? ಹಾಂ
ನೋಡಲ್ಲಮ್ಮ, ದೊಡ್ಡನಕ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಚುನನಿ ಅನ್ನೋರೆ ಎತ್ತು ಪ್ರೀತಿ ನೋರಲ್ಲಮ್ಮ.
ಮಾಕು ಮುಚ್ಚೋಗ ಹೇಳು, ನಿನಗೆ ಬರಬಾರ್ದು ಹೋಗ, ಬಂದು ಓದ್ಕೊಂಡು ಹೋಗ. ಮಸಾಲೆ ದೋಸೆ ತಿಂತೀಯಾ? ಹಾಂ
ಹ್ಞೂ, ನಂಗೆ ಎರಡು ಮಸಾಲೆ ದೋಸೆ. ನಿಂಗೆ ಅಂತಿದ್ಯಾ?
ನಾನು ಒಂದು ಪ್ಲೇಟ್ ಪೂರಿ ತಗೊಂತೀನಿ.
ಹ್ಞೂ ಸರಿ ಆಯಿತು. ಇನ್ನೇನು ದೊಡ್ಡನೆ, ನಂಗೊಂದು ಸೀರೆ ಚೆನ್ನಾಗಿರೋದು ರೇಷ್ಮೆ ಸೀರೆ, ಆಮೇಲೆ ಒಂದು ಸ್ವೀಟ್ ಬಾಕ್ಸು, ಹಬ್ಬದ ಸಾಮಾನು. ಹ್ಞೂ ಇಷ್ಟು ತಕ್ಕೊಡು ನಂಗೆ ನಾಳೆ ಹಬ್ಬ ಮಾಡಕ್ಕ.
ಆಯ್ತು ಬಿಡು, ತಕೊಡ್ತೀನಿ. ಏನು ಬೇಕೋ ಎಲ್ಲ ತಗೊಂಡು ಎತ್ಕೊಂಡು ಹೋಗಿಯಾ. ನೀನು ಮುಂದೆ ಬಸ್ಸಾಗ ಹೋಗುವ, ನಾನು ಹಿಂದೆ ಬಸ್ಸಾಗ ಬರ್ತೀನಿ.
ಆಕೆನಮ್ಮ ಮುನ್ನೆ ಬತ್ತು ಇನ್ನೇ ಬತ್ತು ಅಂತ ಅನ್ನೋದು ಅದನ್ನು.
ಇವನ್ ಬಂಡವಾಳ ಯಾರ ಕಣ ತಿಳಿದು ಬಿಡ್ತದೆ ಅಂತ ಉನ್ಕಿತ್ತದ ಮಕ್ಕಷ್ಟು ಬೆಂಕಿ ಹಾಕ.
ಗುಣ ದೊಡ್ಡನೆ, ನಾನು ಮುಂದೆ ಬಸ್ಸಾಗ ಹೋಗ್ತೀನಿ, ನೀನು ನಿಧಾನವಾಗಿ ಹಿಂದೆ ಬಸ್ಸಾಗ ಬಾ ಆಯ್ತಾ? ಒಂದೇ ಸತಿ ಹೋದ್ರೆ ಊರಾಗಿನ ಜನಕ್ಕೆ ಅನುಮಾನ ಬರ್ತೈತೆ.
ಹ್ಞೂ ಅದೇ ಅದೇ. ಏ ಯಾವನ ಅವ್ನು ದೊಡ್ಡವನು?
ದೊಡ್ಡನೆ, ನಿಮ್ಮ ಅಮ್ಮನ ಕೂಗ್ತಾಳೆ.
ನಮ್ಮ ಅಮ್ಮನೇನಕ್ಕೆ ಬಂತಾಳೆ? ಇದು ನಮ್ಮ ಅಮ್ಮನ ಕೂಗ್ದಂಗೆ ಆಯ್ತಲ್ಲ. ಅಮ್ಮ ಏನು ತಕೊಂಡು ಹೊಡಿಬೇಕು ನಿನ್ನ? ಏನ ತಕೊಂಡು ಹೊಡಿಬೇಕು? ಅಮ್ಮ ಅಮ್ಮ, ನಾನು ನಿಮ್ಮ ಅಮ್ಮನೇನು? ಹಾಂ, ಇವಾಗ ಜಪ್ಕ ಬಂತ? ಇವಾಗ ಜಪ್ಕ ಬಂತೇನೋ? ಹೋಗ್ಲಿ, ಇಲ್ಲಿ ನಿಂತಿರಲ್ಲ ಯಾರು ಇವಳ? ಯಾರ? ನನ್ನ ತಂಗಿ ಸರಸ್ವತಿ. ಥೂ, ನೀನು ಮಕ್ಕಷ್ಟು ಬೆಂಕಿಕ್ಕ. ತಂಗಿ ಸರಸ್ವತಿ ಅಂತೆ, ತಂಗಿ ಸರಸ್ವತಿ. ನೀನು ಕಿತ್ತೋದ್ ಮಕ್ಕಷ್ಟು ಬೆಂಕಿಕ್ಕ. ಏನಕ್ಕೋ ನಿಮ್ಮ ಅಪ್ಪನ ಮಾನ ಮರ್ಯಾದೆ ಹಿಂಗೆ ತೆಗಿತಾ ಇದೆಯಾ? ಅವಳಕ ಸೀರೆ ತಕೊಡ್ತೀಯಾ, ಹಬ್ಬದ ಸಾಮಾನೆಲ್ಲ ತಕೊಡ್ತೀಯಾ? ಯಾವತ್ತನ ಒಂದು ದಿವಸ ನಾನು ನಿನ್ನ ತಂಗಿಗೆ ಒಂದೇ ಒಂದು ಜಾಕೆಟ್ ಬಟ್ಟೆ ತಕೊಟ್ಟಿದ್ದೀಯಾ ನೀನು? ಕಂಡೋರ್ ಹೆಂಗಸ್ರ ಮೇಲಿರೋ ಪ್ರೀತಿ ತಾಯಿ ತಂಗಿ ಮೇಲೆ ಇರ್ಲಿನೋ? ಏನ್ ನಿಯತ್ತಿಲ್ದಿದ್ ನನ್ನ ಮಗನೇ? ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ನೀನ್ ನನ್ನ ಮಗನೇನು? ನೀನ್ ನನ್ನ ಮಗನ? ಆ ಸುಪ್ರಾತಿ ಹೇಳ್ತಾ ಇದ್ಲು, ಕಿತ್ತೋದ್ ನನ್ನ ಸೌತಿ ಅವಳು, ಕಿತ್ತೋದ್ ಲೌಡಿ ಅವಳು. ಆ ಮುಂದಕ್ಕೆ ಎಷ್ಟು ತುಬುಕ್ ತುಬುಕ್ಕನಂತ ಉಗಿದ್ರು ಮಾನ ಮರ್ಯಾದಿಲ್ಲ. ಮೊನ್ನೆ ಎಲ್ಲ ಮನೆ ಬಾಗಿಲಿಗೆ ಹೋಗಿ ಉಗ್ದು ಬಿಟ್ಟು ಬಂದಿದ್ದೀನಿ, ತಿರ್ಗಾ ನೀನ್ ಹಿಂದೆ ಬಂದವಳೆ. ಅದೆಷ್ಟು ಜನಕ್ಕೆ ನಾನು ಹೊಲ್ಸು ಬಾರ್ ಬಂದ್ಬಿಡ್ತಾವ ನೋಡ್ಕ. ಅವಳಿಗೆ ಬೇಕಾದ ಒಡವೆ ಬೇಕಾ, ಸೀರೆ ಬೇಕಾ ಅಂತ ಕೇಳ್ತಾ ಇದೀಯಾ? ಬೇಡ, ನಮಗೆ ಬೇಡ, ವಯಸ್ಸಾಗೋಯ್ತು. ಒಂದು ದಿವಸ ನನ್ನ ಇರೋದು ಒಬ್ಬಳಪ್ಪ ತಂಗಿ, ಅವಳಿಗೆ ಏನನ ಒಂದಿಷ್ಟ ಇಷ್ಟು ಅವಳ ಮಕ್ಳಕ ಒಂದು ಚಾಕ್ಲೇಟು ನಿನ್ನ ಹೋಗ್ತೇಕ. ನನ್ನ ತಂಗಿ ಅವಳಪ್ಪ ಇರೋದು ಒಬ್ಳಪ್ಪ, ಏನಾದರೂ ಒಂದು ಇಷ್ಟು ಪ್ರೀತಿಯಿಂದ ತಗೊಂಡೋಗಿ ಕೊಡೋಣ, ಒಂದು ಹಣ್ಣಾಗ್ಲಿ ಒಂದು ಏನಾದರೂ. ತಂಗಿಗಂತ ಇಷ್ಟು ವರ್ಷ ಆಯ್ತು ಅವಳಿಗೆ ಮದುವೆ ಆಗಿ, ಮದುವೆ ಆಗಿದ್ದಕ್ಕೆ ಮುಂಚೆನಾಗ್ಲಿ ಅಲ್ಲಿಗೆ ಅವಳು ಹೆಚ್ಚಾದ್ಲು ಇವಳು ಹೆಚ್ಚಾಗಿಲ್ಲ ನಿಂಕ. ನಮ್ಮ ಕತೆ ಬಿಡು, ನಮ್ಗೆ ವಯಸ್ಸಾಗೋಯ್ತು. ಹಾಂ, ಏನು ಬೇಕಮ್ಮ, ಏನು ಬೇಕು, ಏನು ಬೇಕಮ್ಮ, ಎಲ್ಲ ತಗೊಡ್ತೀನಿ. ಥು, ನಿನ್ನ ಮಕ್ಕಷ್ಟು ಬೆಂಕಿಕ್ಕ. ಏನ ನೀನು ತಕ್ಕೊಡೋದು? ತಕ್ಕೊಡ ಅವಳ್ಕ, ಅವಳಿಗೆ ತಕ್ಕೊಡು. ಅವ್ರ ಅಮ್ಮನ್ನೂ ಕರ್ಕೊಂಬರ್ಬೇಕಾಗಿತ್ತು ಜೊತೆಗ, ಅವಳೊಬ್ಬಳ ಯಾಕೆ ಕರ್ಕೊಂಬಂದೆ? ನಿಮ್ಮ ಅಕ್ಕ ಮುಚ್ಚೋಗ ನೋಡ, ಇದೇ ಲಾಸ್ಟ್. ಇನ್ನು ನನ್ನ ಮನೆ ಬಾಗಿಲಿಗೆ ನೀನು ಬರ್ಕೂಡ್ದು, ಬರ್ಕೂಡ್ದಂದ್ರೆ ಬರ್ಕೂಡ್ದು. ಅವಳ ಮನೆಗೆ ಇರ್ಬೇಕು ನೀನು, ಅವಳ ಕೊಂಪೆಗೆ ಇರಬೇಕು. ನಿನಗೂ ನಮ್ಮ ಮನೆಗೂ ಋಣ ಮುಗೀತು. ನಮ್ಮ ಮೊನ್ನೆ ಎಲ್ಲ ಅಷ್ಟೆಲ್ಲ ರಾಮಾಯಣ ಆಗಿ ತಿರ್ಗಾ ಇವಳಿಂದ ಬಿದ್ದಿದ್ಯಲ್ಲ ನೀನು. ಏನ ಏನು ಹೇಳು ಅಲ್ಲೇ ಯಾವಳ ಸುಪ್ನಾತಿ, ಏನೇ ಮಾಟ ಮಂತ್ರ ಮಾಡ್ಸಿದ್ದಿ ಇವನ್ಕ? ಹಾ, ಏನು ಬೇಕಾದ್ರೂ ತಕ್ಕೊಡ್ತಾನಂತ. ಅವಳು ಮಾನ ಮರ್ಯಾದೆ ಇಲ್ದ್ರೆ ಕೇಳ್ತಾವಳೆ, ಹಬ್ಬದ ಸರ್ಕ್ ತಕ್ಕೊಡು ಅಂತ. ಏನು ಗಂಡು ನಿಂಕ ಕಟ್ಬಿಟ್ಟವನೆ ತಾಳಿ, ಹತ್ತು ಜನ ಮುಂದೆ ತಾಳಿ ಕಟ್ಬಿಟ್ಟವನೆ, ನೀನು ಕೇಳಿದ್ದೆಲ್ಲ ತಕ್ಕೊಡ್ತಾನೆ. ಹಾಂ ಅಮ್ಮ, ಈ ಒಂದು ಸತಿ ನನ್ನ ಕ್ಷಮಿಸ್ಬಿಡಮ್ಮ, ತಪ್ಪಾಗೋಯ್ತಮ್ಮ. ಅಮ್ಮ, ನಿನ್ನ ನಿನ್ನ ಕ್ಷಮಿಸೋದೇನೋ? ಚಿಕ್ಕ ಹುಡುಗನಾಗಂತೂ ಜೊತೆಗೆ ಹಾಕೊಂಡು ಓಡಾಡ್ತಾ ಇದ್ದೆ, ಇನ್ನ ಎಳೆ ಮಗು ಬಿಡು, ಅವನಿಗೇನು ಬುದ್ಧಿ ಇಲ್ಲ ಅಂತ ನಾನು ಅನ್ಕೊಂಡಿದ್ನಿ. ಇವಾಗ ಮದುವೆ ಆಗಿ ಒಬ್ರಲ್ಲ ಅಂತ ಇಬ್ಬರು ಎಂಟ್ರಲ್ ಕಟ್ಕೊಂಡಿದ್ಯಾ, ತಿರ್ಗಾ ಇವಳು ಸವಾಸ ಬೇಕಾ ನಿಂಕ? ಹಾಂ, ಬೇಕೇನ ಇವಳು ಸವಾಸ? ಏ ಮಾನ ಮರ್ಯಾದೆ ಇಲ್ದೋಳೆ, ನಿಂದು ಒಂದು ಜನ್ಮನೇನೆ, ನಿಂದು ಒಂದು ಜನ್ಮನ? ಕಂಡೋರ್ ಸಂಸಾರನ ಹಾಳು ಮಾಡಕ್ ನಿಂತಿದ್ಯಲ್ಲ. ಹಾಂ, ಸರಿ ನಾನು ಇದು ನಿನ್ನಂಗೆ ಅಲ್ಲನ ಇಬ್ಬರೇನು ಮಕ್ಳು?
ಅಯ್ಯೋ, ನಿನ್ನ ಮಗನ ನನ್ನಿಂದ ಬಿದ್ರೆ ನಾನೇನಮ್ಮ ಮಾಡ್ಲಿ? ಹಾ.
ಹ್ಞೂ, ಹಿಂದೆ ಬಿದ್ದು ಬಿಡ್ತಾವನ ನಿನ್ನಿಂದೆ. ಅಥವಾ ಹತ್ರ ಹಸು ಮೇಯಿಸ್ತೀನಿ ಅಂತ ಹೋಗಿ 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 ಇವನು ಮೇಯಿಸ್ಕೊಂಡ್ ಬರ್ತಾ ಇದೀಯಾ. ನಿನಗೆ ಏನು ಹೇಳ್ಬೇಕು ಬಿಡು, ನಮ್ಮನೆ ಬಂಗಾರನ ಸರಿ ಇಲ್ಲ. ಅವ್ನು ಜನ್ಮ ಕಷ್ಟ ಬೆಂಕಿಕ್ಕ. ನಡಿಯಮ್ಮ, ನಾವು ಹೋಗೋಣ ನಡಿ. ಆಳ್ ಬಿದ್ದು ಹೋಗ್ಕೊಳ್ಳಿ, ನಮ್ಗೆ ಏನಾಗಬೇಕು ನಡಿ. ಹೇಳಷ್ಟು ಹೇಳ್ತೀರಿ, ಕೇಳಿಲ್ಲ ಅಂತಂದ್ರೆ ಇನ್ನೇನು ಮಾಡಕತ್ತದೆ? ಬಮ್ಮ, ಇಂಥ ಮುಂಡೆ ಮಕ್ಳ ಹತ್ರ ಮಾತಾಡಿ ನಮಗೆ ಬೆಲೆ ಕಮ್ಮಿ. ನಡಿ, ನಾವು ಹೋಗೋಣ ನಡಿ. ಇವನು ಎದುರು ಬಿದ್ದೋಗ.
ಅಮ್ಮ, ಪತಳಪ್ಪನ್ ಪತಳಪ್ಪನಲ್ಲಮ್ಮ.
ಬಾ ಪಟೇಲಪ್ಪ, ನಡ್ ನಡಿ, ದೊಡ್ಡ ಅಜ್ಜಿ ಮೇಲೆ ನಡಿ ನಮ್ಮ, ನಡಿ ನಡಿ. ಆ ಪಟೇಲಪ್ಪನ ಬಸ್ ಹತ್ತಿಸ್ತಾನೆ ನಡಿಯಮ್ಮ, ಅದಿಲ್ಕೋ ಬಾ.
ಅಲ್ಲ ನಿಂಕನು ಬತಾಡಿ
ಅಲ್ಲ, ಇವ್ರು ಹೆಂಗ್ ನೋಡ್ಕೊಂಬಿಟ್ರು ನಮ್ಮನ್ನ?
ಥೋ ತೆರಿಗೆ, ನಮ್ಮ ಅಮ್ಮನ ಕೈಗೆ ಸಿಕ್ಕಾಕೊಂಡಿದ್ದೀನಿ. ಇನ್ನು ಮನೆಗೆ ಹೋದ್ರೆ ನಂಗೆ ಗಾಚಾರನೇ ಬಿಡಿಸ್ತಾಳೆ. ಅಗ್ಗಿ ತಕ್ಕಿದೆಲ್ಲ ತಿಳಿದು ತಿಳಿದ್ರೆ ಅವಳು ಇನ್ನೆಷ್ಟು ರಾಮಾಯಣ ಮಾಡ್ತಾಳೋ ಏನು ಕತೆನೋ.
ಅಯ್ಯೋ.
ಸರೋಜಿನ ನಮ್ಮ ಮೇಲೂ ಈ ಗೀತಾ ಜಾಸ್ತಿ ಬಜಾರಿ ಅವಳು, ಸರೋಜಿಕಿನ್ನ ಬಜಾರಿ ಅವಳು. ಮಾತಿಂದು ಕೈ ಮುಂದು ಗೀತಾ. ಅವಳ ಹತ್ರ ಹೋಗೋದು ಬಲೆ ಕಷ್ಟ ಐತೆ. ಅವಳಿಗೆ ಇವೆಲ್ಲ ಏನು ತಿಳಿದು ಅದು ತಿಳಿದ್ರೆ ಇನ್ನೇನಿಲ್ಲ ಅಷ್ಟೇ.
ನಿಮ್ಮ ಅಮ್ಮನ ಹೇಳಲ್ಲ, ಒಟ್ನಾಗ ಸರಸ್ವತಿ ಹೇಳ್ಬಿಟ್ಟಾಳ. ಅವಳಿಗೆ ಬಾಯಿ ಸುಮ್ಮನೆ ಇರಲ್ಲ. ಮುಗೀತಪ್ಪ ನಮ್ಗೆ ಆಚಾರ ಮುಗೀತು. ಮುಂದುವರಿಯುವುದು.